ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಕಾಲ ಹೇಗೆ ಬದಲಾಗಬಿಡುತ್ತೆ ಅನ್ನೋದಕ್ಕೆ drone Prathap ಬೆಸ್ಟ್ ಎಕ್ಸಾಂಪಲ್ ಅಂತ ಕಾಣುತ್ತೆ. ಒಂದು ಕಾಲದಲ್ಲಿ ಜನ ಹೇಗೆ ಮಾತಾಡೋರು ಅಂದ್ರೆ ತಮ್ಮ ಮಕ್ಕಳಿಗೆ ಎಕ್ಸಾಂಪಲ್ ರೀತಿಯಲ್ಲಿ ತೋರಿಸೋರು, ನೋಡ್ರೋ ಮಕ್ಕಳ ಸಾಧನೆ ಮಾಡಿದ್ರೆ ಹೀಗೆ ಮಾಡಬೇಕು ಅಂತ. ಅದೇ ಜನ ಆಮೇಲೆ ಏನು ಮಾತಾಡೋಕೆ ಶುರು ಮಾಡ್ಕೊಂಡ್ರು ಅಂದ್ರೆ ಸಾಧನೆ ಮಾಡದೇ ಇದ್ರು ಅಡ್ಡಿಲ್ಲ, drone Prathap ರೀತಿ ಮಾತ್ರ ಆಗಬೇಡಿ ಅಂತ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಇದೇ ಡ್ರೋನ್ ಪ್ರತಾಪ್ನ ಯುವ ವಿಜ್ಞಾನಿ, ಯುವ ಸಾಧಕ ಅಂತ ಜನ ಹಾಡಿ ಹೊಗಳಿದ್ರು, ತಲೆ ಮೇಲೆ ಹೊತ್ತು ಮರೆಸಿದ್ರು, ಎಲ್ಲ ಕಡೆಗಳಲ್ಲೂ ಕೂಡ ಸನ್ಮಾನ, ಅದ್ಭುತ ವೇದಿಕೆ ಎಲ್ಲವೂ ಸಿಕ್ತು. ಆದರೆ ಆ ಸುಳ್ಳಿನ ಮನೆಯನ್ನು ಎಷ್ಟು ದಿನ ಭದ್ರಪಡಿಸ್ಕೊಳ್ಳೋಕೆ ಸಾಧ್ಯ ಆಗತ್ತೆ? ಮುಖವಾಡ ಹಾಕೊಂಡು ಎಷ್ಟು ದಿನ ಓಡಾಡೋದಕ್ಕೆ ಸಾಧ್ಯ ಆಗತ್ತೆ? ಎಲ್ಲವೂ ಕಳಚಿ ಬಿತ್ತು. ಜನರ ನಿಂದನೆ, ಟೀಕೆ ಎಲ್ಲವನ್ನೂ ಕೂಡ ಫೇಸ್ ಮಾಡಬೇಕಾಯ್ತು. ಅದಾದ ಬಳಿಕ ಮತ್ತೊಂದು ಅವಕಾಶ ಸಿಕ್ತು, ಅದು ಬಿಗ್ ಬಾಸ್ ಎನ್ನುವಂಥ ಕಾರ್ಯಕ್ರಮ. drone Prathap ಬಗ್ಗೆ ಜನರಿಗೆ ಇದ್ದಂಥ ಅಭಿಪ್ರಾಯ ನಿಧಾನಕ್ಕೆ ಬದಲಾಗೋದಕ್ಕೆ ಶುರುವಾಯಿತು. drone Prathap ಬಗ್ಗೆ ಅನುಕಂಪ, ಸಿಂಪತಿ ಎಲ್ಲವೂ ಕೂಡ ಆರಂಭ ಆಗ್ಬಿಡ್ತು. drone Prathap ಬಗ್ಗೆ ಯಾರಾದರೂ ಮಾತಾಡ್ಬಿಟ್ರೆ ಜನ ಅವರಿಗೆ ಬೈಯೋದಿಕ್ಕೆ ಶುರು ಮಾಡ್ಕೊಂಡು ಬಿಟ್ರು. ಅಷ್ಟರ ಮಟ್ಟಿಗೆ drone Prathap image Bigg Boss ಕಾರ್ಯಕ್ರಮದ ಮೂಲಕ ಬದಲಾಗಿ ಹೋಯ್ತು. ಹೊಸ drone Prathap ರೂಪುಗೊಂಡ ರೀತಿಯಲ್ಲಿ ಆಗಿಬಿಡ್ತು. ಮನುಷ್ಯ ಅಂದಾಗ ತಪ್ಪು ಮಾಡೋದು, ಎಡುವುದು ಸಹಜ. ಭಗವಂತ ಬದಲಾಗೋದಿಕ್ಕೆ ಅವಕಾಶವನ್ನು ಮಾಡ್ಕೊಡ್ತಾನೆ ನೋಡಿ, ಅದೇ ರೀತಿಯಾಗಿ drone Prathap ಬದಲಾಗ್ಬಿಟ್ರು ಎನ್ನುವ ರೀತಿಯಲ್ಲಿ ಜನ ಮಾತಾಡೋದಿಕ್ಕೆ ಶುರು ಮಾಡ್ಕೊಂಡ್ರು. ಆದ್ರೆ drone Prathap ಒಂದಷ್ಟು ನಡೆಯನ್ನ ಗಮನಿಸ್ತಾ ಇದ್ರೆ ಆ ಮನುಷ್ಯ ಬದಲಾಗುವ ರೀತಿಯಲ್ಲಿ ಕಾಣಿಸ್ತಾನೆ ಇಲ್ಲ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಈಗ ಆಗ್ತಿರುವಂಥ ಬೆಳವಣಿಗೆ. ಸದ್ಯಕ್ಕೆ ಆಗ್ತಿರುವಂಥ ಬೆಳವಣಿಗೆ ಏನು, ಯಾವ ಕಾರಣಕ್ಕಾಗಿ ಅದು ತಪ್ಪು? ಒಂದಷ್ಟು ಕಡೆಗಳಲ್ಲಿ ಗಮನಿಸಿರ್ತೀರಿ, ಡ್ರೋನ್ ಪ್ರತಾಪ್ಗೆ 10 ವರ್ಷ ಶಿಕ್ಷೆ ಆಗತ್ತಂತೆ, ಸದ್ಯಕ್ಕಂತೂ ಜಾಮೀನು ಸಿಗೋದಿಲ್ವಂತೆ ಅಂತ. ಅದೆಲ್ಲವೂ ಕೂಡ ಸತ್ಯನಾ? ಒಂದಷ್ಟು ಸಂಗತಿಯನ್ನ ಗಮನಿಸ್ತಾ ಹೋಗೋಣ, ಯಾಕಂದ್ರೆ ನಾವೆಲ್ಲರೂ ಕೂಡ ನೋಡಲೇಬೇಕಾಗಿರುವಂಥ ವಿಚಾರ ಇದು. ಜೊತೆಗೆ ನಾನು ಮತ್ತೊಮ್ಮೆ ಹೇಳ್ತೀನಿ, ನಿಮ್ಮ ಮಕ್ಕಳಿಗೆ ಇದನ್ನೂ ಎಕ್ಸಾಂಪಲ್ ಆಗಿ ತೋರಿಸ್ಬೇಕು. ದಯವಿಟ್ಟು ಹೀಗೆ ಮಾತ್ರ ಆಗ್ಬೇಡ್ರಪ್ಪ, ನೀವು ಏನೂ ಮಾಡದೇ ಇದ್ರೂ ಅಡ್ಡಿಲ್ಲ, ಹೀಗೆ ಮಾತ್ರ ಆಗ್ಬೇಡ್ರಪ್ಪ ಅಂತ ತೋರಿಸ್ಬೇಕಾಗತ್ತೆ. drone Prathap ಮಾಡಿದಂಥ ಕೆಲಸ ಅದು. ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅಂಡಮಾನ್ಗೆ ಟ್ರಿಪ್ ಆಯೋಜನೆ ಮಾಡಿದೆ. ಕೇವಲ 41,500 ರೂಪಾಯಿಗೆ ಅಂಡಮಾನನ್ನ 5 ದಿನ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ stay, all meals, Cellular Jail light and sound show, Havelock Island tour, AC transport ವ್ಯವಸ್ಥೆ, private ferry tickets, 24x7 tour manager assistance ಇರುತ್ತೆ. ಹೊರಡುವ ದಿನ ಇದೇ ಫೆಬ್ರವರಿ 18. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ತುಮಕೂರಿನ ಮಧುಗಿರಿಯ ಜನಕಲೋಟಿ ಎನ್ನುವಂಥ ಒಂದು ಭಾಗದಲ್ಲಿ ಜಮೀನಿಗೆ ಹೋಗಿ ಅಲ್ಲಿದ್ದಂಥ ಕೃಷಿ ಹೊಂಡಕ್ಕೆ ಈ ಸೋಡಿಯಂ ಮೆಟಲ್ ಅನ್ನ ಎಸೆದು ಅಲ್ಲಿ ಬ್ಲಾಸ್ಟ್ ಆಗುವ ರೀತಿಯಲ್ಲಿ drone Prathap ಮಾಡಿಬಿಡ್ತಾರೆ. ಅದು ಯಾವ ಎಕ್ಸ್ಪಿರಿಮೆಂಟು, ಯಾವ ಸಾಧನೆ ಅನ್ನೋದು ಮಾತ್ರ ಅರ್ಥ ಆಗಲಿಲ್ಲ. ಅದು ಯಾವ ಕಾರಣಕ್ಕಾಗಿ ಮಾಡಿದ್ರು ಅನ್ನೋದು ಕೂಡ ಗೊತ್ತಾಗ್ಲಿಲ್ಲ. drone Prathap ತನ್ನಂತಾನು ಹೇಳ್ಕೊಳ್ಳೋದೇನು, ನಾನೊಬ್ಬ ಯುವ ವಿಜ್ಞಾನಿ ಅಂತ. ಯುವ ವಿಜ್ಞಾನಿ ಮಾಡುವಂತಹ ಕೆಲಸ ಅಂತೂ ಅದು ಅಲ್ವೇ ಅಲ್ಲ.
ಕನಿಷ್ಠ ಕಾಮನ್ ಸೆನ್ಸ್ ಇರಲೇಬೇಕಾಗತ್ತೆ ಪ್ರತಿ ಮನುಷ್ಯನಿಗೂ ಕೂಡ. ಹೀಗೆ ಹೋಗಿಬಿಟ್ಟು ಕೃಷಿ ಹೊಂಡದಲ್ಲಿ ಹೋಗಿ ಬ್ಲಾಸ್ಟ್ ಮಾಡಿ ಅದನ್ನು ಯೂಟ್ಯೂಬ್ಗೆ ಹಾಕ್ತೀನಿ, ಆ ಮೂಲಕ ವ್ಯೂಸ್ ಪಡಿತೀನಿ ಅಂದ್ರೆ ಅದರಲ್ಲಿ ಯಾವ ಅರ್ಥನೂ ಕೂಡ ಇರೋದಿಲ್ಲ. ಜೊತೆಗೆ ಇದು ವಿಜ್ಞಾನಿಗಳು ಮಾಡುವಂಥ ಕೆಲಸವೂ ಅಲ್ಲ. ಪ್ರತಿ ಈ ಸೈನ್ಸ್ ಸ್ಟೂಡೆಂಟ್ಸ್ಗಳು ಲ್ಯಾಬ್ನಲ್ಲಿ ಇಂತಹ ಪ್ರಯೋಗಗಳೆಲ್ಲವನ್ನು ಕೂಡ ಮಾಡ್ತಾನೆ ಇರ್ತಾರೆ. ಅದನ್ನ ಈತ ಅರ್ಧ ಕೆಜಿ ಸೋಡಿಯಂ ತಗೊಂಡು ಬಂದು ಅದನ್ನ ಯಾವುದೋ ನೀರಿಗೆ ಎಸ್ದು ಬಿಟ್ಟು ನಾನು ಬ್ಲಾಸ್ಟ್ ಮಾಡಿಬಿಟ್ಟೆ, ನಾನು ಸಾಧನೆ ಮಾಡಿಬಿಟ್ಟೆ, ಇನ್ನೇನೋ ಪ್ರಯೋಗ ಮಾಡಿಬಿಟ್ಟೆ ಅಂದ್ರೆ ಅದಕ್ಕಿಂತ ಮೂರ್ಖತನದ ಪರಮಾವಧಿ ಇನ್ಯಾವುದೂ ಕೂಡ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಆರಂಭದಲ್ಲಿ ಈ ವಿಚಾರವನ್ನ ಸೀರಿಯಸ್ ಆಗಿ ಯಾರು ತಗೊಳ್ಳಿಲ್ಲ. ಆದ್ರೆ ವಿಡಿಯೋ ವೈರಲ್ ಆಗೋದಿಕ್ಕೆ ಶುರುವಾಗ್ತಾ ಇದ್ದ ಹಾಗೆ ಅದರ ಗಂಭೀರತೆ ಎಲ್ರಿಗೂ ಅರ್ಥ ಆಗೋದಿಕ್ಕೆ ಶುರುವಾಯಿತು. ಮಿಡಿಗೇಶಿ ಪೊಲೀಸರು ದೂರನ್ನ ದಾಖಲಿಸಿಕೊಳ್ತಾರೆ. ಡ್ರೋನ್ ಪ್ರತಾಪ್ನನ್ನ ಅರೆಸ್ಟ್ ಕೂಡ ಮಾಡ್ತಾರೆ. ಆತನ ವಿರುದ್ಧ FIR ಕೂಡ ದಾಖಲಾಗುತ್ತೆ. ಸದ್ಯದ ಬೆಳವಣಿಗೆ ಅಂದ್ರೆ ಕೋರ್ಟ್ ಮುಂದೆ ಪ್ರೆಸೆಂಟ್ ಮಾಡಿ ಡಿಸೆಂಬರ್ 26ರವರೆಗೆ ಜುಡಿಷಿಯಲ್ ಕಸ್ಟಡಿಗೆ ಕೊಡಲಾಗಿದೆ. ಅಂದ್ರೆ ಡ್ರೋನ್ ಪ್ರತಾಪ್ನನ್ನ ಇದೀಗ ಜೈಲಿಗೆ ಕಳುಹಿಸಲಾಗಿದೆ. ಮಧುಗಿರಿ JMFC court ಇಂಥದ್ದೊಂದು ಆದೇಶವನ್ನ ಹೊರಡಿಸಿದೆ. ಇನ್ನು ವಿಚಾರಣೆಯ ಸಂದರ್ಭದಲ್ಲಿ, ಸ್ಥಳ ಮಹಜರ್ನ ಸಂದರ್ಭದಲ್ಲಿ ಡ್ರೋನ್ ಪ್ರತಾಪ್ ಮುಂದೆ ಪೊಲೀಸರು ಒಂದಷ್ಟು ಪ್ರಶ್ನೆಯನ್ನ ಇಟ್ಟಿದ್ದಾರೆ. ಯಾಕಪ್ಪ ಇಂಥ ಕೆಲಸವನ್ನ ಮಾಡಿದೆ, ಸೋಡಿಯಂ ಬ್ಲಾಸ್ಟ್ ಮಾಡೋದ್ರಿಂದ ನಿನಗೇನ್ ಸಿಕ್ತು ಅಂತ. ಆಗ ಡ್ರೋನ್ ಪ್ರತಾಪ್ ಹೇಳಿದ್ದು, ನಾನು ಫಸ್ಟ್ ಟೈಮ್ ಅಲ್ಲ ಸರ್, ಈ ಹಿಂದೆನೂ 2 ಸರ್ತಿ ಬ್ಲಾಸ್ಟ್ ಮಾಡಿದ್ದೆ. ಹಿಂದೆ ಒಮ್ಮೆ ಬ್ಲಾಸ್ಟ್ ಮಾಡಿದಾಗ ಯೂಟ್ಯೂಬ್ಗೆ ಹಾಕಿದಾಗ ನನಗೆ ಚೆನ್ನಾಗಿ ದುಡ್ಡು ಬಂತು, ವ್ಯೂಸ್ ಕೂಡ ಆಯ್ತು. ಹೀಗಾಗಿ ಮತ್ತೊಮ್ಮೆ ನಾನು ಸೋಡಿಯಂ ಮೆಟಲ್ ಅನ್ನು ತಗೊಂಡು ಬಂದು ಬ್ಲಾಸ್ಟ್ ಮಾಡುವಂತ ಕೆಲಸವನ್ನ ಮಾಡಿಬಿಟ್ಟೆ ಅಂತ. ಇದಕ್ಕೆ ಏನ್ ಹೇಳಬೇಕು ಗೊತ್ತಿಲ್ಲ. ಇದರಿಂದ ಲಾಕ್ ಆಗಿದ್ದು ಕೇವಲ ಡ್ರೋನ್ ಪ್ರತಾಪ್ ಮಾತ್ರ ಅಲ್ಲ, ಡ್ರೋನ್ ಪ್ರತಾಪ್ಗೆ ಸಾಥ್ ಕೊಟ್ಟಂತ ಇನ್ನಿಬ್ಬರನ್ನು ಕೂಡ ಪೊಲೀಸರು ಅರೆಸ್ಟ್ ಮಾಡಿ ಬೆಂಡೆತ್ತುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗ ತುಂಬಾ ಜನರಿಗೆ ಪ್ರಶ್ನೆ ಇರುತ್ತೆ, ಇದು ಡ್ರೋನ್ ಪ್ರತಾಪ್ ಮಾಡಿದ್ದು ಹಾಗಾದ್ರೆ ಅಂತಹ ಮಹಾನ್ ತಪ್ಪ? ಅರೆಸ್ಟ್ ಮಾಡುವಂತಹ ಎಡವಟ್ಟನ್ನ ಡ್ರೋನ್ ಪ್ರತಾಪ್ ಮಾಡಿಬಿಟ್ರಾ? ಡ್ರೋನ್ ಪ್ರತಾಪ್ನನ್ನ ಅರೆಸ್ಟ್ ಮಾಡಿದ್ ಯಾಕೆ? ತುಂಬಾ ಜನರಿಗೆ ಪ್ರಶ್ನೆ ಇರುತ್ತೆ. ಅದಕ್ಕೆ ಉತ್ತರವನ್ನ ಕೊಡ್ತಾ ಹೋಗ್ತೀನಿ ಕೇಳಿ. ಮುಂದ್ಗಡೆ ಡ್ರೋನ್ ಪ್ರತಾಪ್ ಯಾವಾಗ್ಲೂ ಹೇಳ್ಕೊಳ್ಳೋದೇನು, ನಾನೊಬ್ಬ ಯುವ ವಿಜ್ಞಾನಿ, ಡ್ರೋನ್ ಕಂಡು ಹಿಡ್ದೆ, ಹಾಗೆ ಮಾಡಿದೆ, ಹೀಗೆ ಮಾಡಿದೆ ಅಂತ. ಡ್ರೋನ್ ಕಂಡು ಹಿಡಿದಿದ್ದು ಎಷ್ಟು ಸತ್ಯನೋ ಸುಳ್ಳು ನೀವೆಲ್ಲರೂ ಕೂಡ ಗಮನಿಸಿದ್ದೀರಿ. ನಿಜವಾಗ್ಲೂ ಯುವ ವಿಜ್ಞಾನಿಯ, ನಿಜವಾಗ್ಲೂ ವಿಜ್ಞಾನ ಲೋಕದಲ್ಲಿ ಅದ್ಭುತವಾದಂಥ ಸಾಧನೆಯನ್ನ ಮಾಡ್ತಿದ್ದಾರಾ? ನೀವೆಲ್ಲರೂ ಕೂಡ ಅದನ್ನು ಗಮನಿಸಿದ್ದೀರಿ. ಈಗ ನಾನೊಬ್ಬ ಯುವ ವಿಜ್ಞಾನಿ ಅಂತ ಹೇಳಿಕೊಳ್ಳುವಂಥ ಓರ್ವ ಯುವಕ ಮಾಡಬೇಕಾಗಿದ್ದೇನು? ಜನರಿಗೆ ಮಾದರಿಯುತವಾದಂಥ ಕೆಲಸ, ಅಥವಾ ಜನರನ್ನ ಒಳ್ಳೆ ದಾರಿಯಲ್ಲಿ ಕರ್ಕೊಂಡು ಹೋಗುವಂಥ ಕೆಲಸ, ಅಥವಾ ವಿಜ್ಞಾನದಲ್ಲಿ ಅಪರೂಪದ ಪ್ರಯೋಗವನ್ನ ಮಾಡಿ ಜನರಿಗೆ ಅದರಿಂದ ಏನೋ ಒಂದು ನೆರವಾಗುವ ರೀತಿಯಲ್ಲಿ ಮಾಡಬೇಕು. ಆಗ ಎಲ್ಲರೂ ಕೂಡ ಹಾಡಿ ಹೊಗಳುತ್ತಾರೆ, ಶಹಬಾಷ್ಗಿರಿಯನ್ನ ಕೊಡ್ತಾರೆ. ಹೀಗೆ ನೀರಿಗೆ ಬಂದು ಸೋಡಿಯಂ ಮೆಟಲ್ ಅನ್ನ ಎಷ್ಟು ಬ್ಲಾಸ್ಟ್ ಮಾಡಿದ್ರೆ ಯಾರಿಗ್ರಿ ಅದರಿಂದ ಪ್ರಯೋಜನ ಆಗತ್ತೆ? ಡ್ರೋನ್ ಪ್ರತಾಪ್ ಮಾಡಿದಂತಹ ಬ್ಲಾಸ್ಟಿನ ಗಂಭೀರತೆ ನಿಮ್ಮಲ್ಲಿ ತುಂಬಾ ಜನರಿಗೆ ಅರ್ಥ ಆಗಿರ್ಲಿಕ್ಕಿಲ್ಲ. ಅಪ್ಪಿ ತಪ್ಪಿಯಲ್ಲಿ ಯಾರಾದ್ರೂ ಒಬ್ಬ ಮನುಷ್ಯ ಇದ್ದಿದ್ರೆ ಬ್ಲಾಸ್ಟ್ ಆಗಿ ಹೋಗ್ಬಿಡ್ತಾ ಇದ್ರು, ಛಿದ್ರ ಛಿದ್ರ ಆಗಿ ಹೋಗ್ಬಿಡ್ತಾ ಇದ್ರು. ಅಕ್ಕಪಕ್ಕ ಇದ್ದಂತ ಜನ, ಹಸು ಮೇಯಿಸ್ತಾ ಇದ್ದಂಥವ್ರು, ಕುರಿ ಕಾಯ್ತಾ ಇದ್ದಂಥವ್ರು ಹೆದರು ಓಡ ಹೋಗ್ಬಿಟ್ಟಿದ್ದಾರೆ. ಆ ಬ್ಲಾಸ್ಟಿಗೆ ಆ ಪರಿಯಾದಂಥ ಸೌಂಡ್ ಆಗಿದೆ.
ಸ್ವಲ್ಪ ಏನಾದರೂ ಇದಾಗ್ಬಿಟ್ಟಿದ್ರು ಅಲ್ಲಿ ಬಹಳ ಬೇರೆ ರೀತಿಯಾದಂಥ ದುರಂತ ಸಂಭವಿಸುವಂಥ ಸಾಧ್ಯತೆಯೂ ಕೂಡ ಇತ್ತು. ಜೊತೆಗೆ ಇದರಿಂದ ಏನು ಸಾಧನೆ ಮಾಡ್ದಂಗಾಯ್ತು ಅಥವಾ ಏನು ಸಂದೇಶವನ್ನು ಸಾರ್ದಂಗಾಯ್ತು? ಇದರಿಂದ ಅದೆಷ್ಟೋ ಮಂದಿ ಇನ್ಫ್ಲುಯೆನ್ಸ್ ಆಗುವಂಥ ಸಾಧ್ಯತೆ ಇರುತ್ತೆ. ಈಗಿನ ಮಕ್ಕಳು ಎಲ್ಲದರ ಮೇಲೂ ಕೂಡ ಬೇಗ ಅಟ್ರಾಕ್ಟ್ ಆಗೋದು ಜಾಸ್ತಿ. ಅಂಥದ್ರಲ್ಲಿ drone Prathap ಬಿಗ್ ಬಾಸ್ಗೆ ಬಂದಿದ್ದಂಥ ವ್ಯಕ್ತಿ, ತನ್ನನ್ನು ತಾನು ಸೆಲೆಬ್ರಿಟಿ ಅಂತ ಕರೆದುಕೊಳ್ಳುವಂಥ ವ್ಯಕ್ತಿ, ಇಂಥವ್ರೇನಾದ್ರೂ ಮಾಡಿದಾಗ ಜನ ಬೇಗ ಅಟ್ರಾಕ್ಟ್ ಆಗ್ತಾರೆ, ಅದನ್ನು ಫಾಲೋ ಮಾಡುವಂಥ ಸಾಧ್ಯತೆಯೂ ಕೂಡ ಇರುತ್ತೆ. ಅಂಥದ್ರ ಬಗ್ಗೆ ಡ್ರೋನ್ ಪ್ರತಾಪ್ಗೆ ಕನಿಷ್ಠ ಜ್ಞಾನ ಇರಬೇಕು. ಭಾಷಣ ನೋಡಿದ್ರೆ ಅದ್ಭುತವಾದಂಥ ಭಾಷಣ, ನಾನು ಹಾಗೆ ನಾನು ಹೀಗೆ, ಈ ರೀತಿಯಾಗಿ ಭಾಷಣ ಮಾಡುವಂಥ ವ್ಯಕ್ತಿಗೆ ಇದೆಲ್ಲದರ ಬಗ್ಗೆಯೂ ಕೂಡ ಕನಿಷ್ಠ ಜ್ಞಾನ ಇರಬೇಕು. ಜೊತೆಗೆ ಆ ಮನುಷ್ಯನಿಗೂ ಕೂಡ ಇರಬೇಕಾಗಿತ್ತು, ನನಗೆ ಭಗವಂತ ಮತ್ತೆ ಮತ್ತೆ ಅವಕಾಶವನ್ನು ಕೊಟ್ಟ ಬದಲಾಗೋದಿಕ್ಕೆ. ಈ ಹಿಂದೆ ಏನೋ ಡ್ರೋನ್ ಹಾರಿಸಿ ಏನೇನೋ ಮಾಡಿಬಿಟ್ಟೆ ನಾನು, ಈಗ ಮತ್ತೆ ಅಂಥದ್ದೇ ಎಡವಟ್ಟನ್ನ ಮಾಡಬಾರ್ದು ಅಂತ. ಆದ್ರೆ ಮತ್ತೆ drone Prathap ಮಾಡಿದ್ದೇನೋ ಅಂಥದ್ದೇ ಎಡವಟ್ಟು. ಇದರಿಂದ ಯಾರಾದ್ರೂ ಇನ್ಫ್ಲುಯೆನ್ಸ್ ಆದ್ರೆ ಅದಕ್ಕೆ ಯಾರು ಜವಾಬ್ದಾರಿ ಆಗ್ತಾರೆ, ಯಾರಾದ್ರೂ ಹೊಣೆಯನ್ನ ತಗೊಳ್ತಾರೆ? ಈತ ಏನೋ ಹೋಗಿ ನೀರಿಗೆ ಎಸ್ದು ಬಿಟ್ಟ, ಇನ್ಯಾರೋ ತಗೊಂಡು ಹೋಗಿ ಅದೇ ರೀತಿಯಾಗಿ ಸೋಡಿಯಂ ಮೆಟಲ್ ಅನ್ನ ಇನ್ನೆಲ್ಲೋ ಸಾರ್ವಜನಿಕ ಪ್ರದೇಶದಲ್ಲಿ ಈ ರೀತಿಯಾಗಿ ಬ್ಲಾಸ್ಟ್ ಮಾಡಿಬಿಟ್ರೆ ಏನು ಕತೆ? ಒಟ್ಟಾರೆಯಾಗಿ ಇದರಿಂದ ಈ ಜನರಿಗಾದ ಪ್ರಯೋಜನ ಏನು ಮತ್ತು ಯಾವ ಸಂದೇಶವನ್ನ ಸಾರ್ದ, ಅದೆಲ್ಲವನ್ನು ಕೂಡ ಅರ್ಥ ಮಾಡ್ಕೊಳ್ಬೇಕು. ಹೀಗಾಗಿ ಡ್ರೋನ್ ಪ್ರತಾಪ್ನನ್ನ ಅರೆಸ್ಟ್ ಮಾಡಿದ್ದು ಸರಿಯಾಗಿದೆ. ಡ್ರೋನ್ ಪ್ರತಾಪ್ಗೆ ಈ ವಿಚಾರ ಒಂದು ಪಾಠ ಆಗ್ಲೇಬೇಕು ಅಥವಾ ಎಚ್ಚರಿಕೆ ಗಂಟೆ ಆಗ್ಲೇಬೇಕಾಗಿತ್ತು. ಈಗ ಇನ್ನೊಂದು ಪ್ರಶ್ನೆ ಸಹಜವಾಗಿರುತ್ತೆ, ಈ ಪ್ರಕರಣ ಈಗ ಎಲ್ಲಿ ಹೋಗುತ್ತೆ, ಯಾವ ರೀತಿಯಾಗಿ ಹೋಗುತ್ತೆ, ಈಗ FIR ಕಾಪಿಯನ್ನು ಗಮನಿಸ್ತಾ ಇದ್ರೆ ಏನಾಗಬಹುದು, ನಿಜವಾಗ್ಲೂ 10 ವರ್ಷ ಶಿಕ್ಷೆ ಆಗುತ್ತಾ ಅಂತ. ಇಲ್ಲಿ FIR ದಾಖಲಿಸಿಕೊಳ್ಳುವ ಸಂದರ್ಭದಲ್ಲಿ ಎರಡು ವಿಚಾರವನ್ನು ಗಮನಿಸಬೇಕು. ಒಂದು, ಎಕ್ಸ್ಪ್ಲೋಸಿವ್ ಸಬ್ಸ್ಟ್ಯಾನ್ಸ್ ಆಕ್ಟ್ 1908 ಅಡಿಯಲ್ಲಿ ಸೆಕ್ಷನ್ 3 ಅಡಿಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಕೇವಲ ಸೆಕ್ಷನ್ 3 ಮಾತ್ರ ಇದ್ದಿದ್ರೆ ಡ್ರೋನ್ ಪ್ರತಾಪ್ಗೆ ಕನಿಷ್ಠ 10 ವರ್ಷಗಳ ಕಾಲ ಜೈಲು ಶಿಕ್ಷೆ ಆಗುವಂತ ಸಾಧ್ಯತೆ ಇತ್ತು. ಎಕ್ಸ್ಪ್ಲೋಸಿವ್ ಅಂದ್ರೆ ಅದು ಏನು ಬೇಕಾದ್ರೂ ಆಗಿರಬಹುದು, ಭಯೋತ್ಪಾದಕ ಚಟುವಟಿಕೆ ಆಗಿರಬಹುದು, ಅಥವಾ ಇನ್ನೊಬ್ರು ಪ್ರಾಣ ತೆಗೆಯುವಂತ ಉದ್ದೇಶದಿಂದ ಹಾಗೆ ಮಾಡಿರಬಹುದು, ಅಥವಾ ಏನು ಬೇಕಾದ್ರೂ ಆಗಿರಬಹುದು. ಅದು ಸೆಕ್ಷನ್ 3 ತೀರಾ ತೀರಾ ಗಂಭೀರವಾದಂಥ ಪ್ರಕರಣ, 10 ವರ್ಷ ಶಿಕ್ಷೆ ಆಗುತ್ತೆ. ಕನಿಷ್ಠ ಕನಿಷ್ಠ 6 ತಿಂಗಳವರೆಗೂ ಕೂಡ ಬೇಲ್ ಸಿಗುವಂತ ಸಾಧ್ಯತೆಗಳೇ ಕಡಿಮೆ ಇರುತ್ತೆ. ಅಷ್ಟರ ಮಟ್ಟಿಗೆ ಅದು ಗಂಭೀರವಾದಂತಹ ಪ್ರಕರಣ. ಆದರೆ ಇಲ್ಲಿ ಪ್ರತಾಪ್ನ ಅದೃಷ್ಟಕ್ಕೆ ಈ ಸೆಕ್ಷನ್ ಜೊತೆಗೆ BNS 288 ಅನ್ನ ಹಾಕಿದ್ದಾರೆ. ಅಂದ್ರೆ ನಿರ್ಲಕ್ಷ್ಯ, ನೆಗ್ಲಿಜಿಯನ್ಸಿ, ಅಂದ್ರೆ ಯಾವುದೋ ಒಂದು ತನ್ನ ಬೇಜವಾಬ್ದಾರಿತನದಿಂದ ಇಂಥದ್ದೊಂದು ಕೆಲಸವನ್ನ ಮಾಡಿದ್ರು ಎನ್ನುವ ರೀತಿಯಲ್ಲಿ BNS act ಅನ್ನ 288 ಅನ್ನ ಇಲ್ಲಿ ಹಾಕಿದ್ದಾರೆ. ಹೀಗಾಗಿ ಇದು ತೀರಾ ಗಂಭೀರತೆಯನ್ನ ಪಡೆದುಕೊಳ್ಳೋದಿಲ್ಲ. ಅಬ್ಬಬ್ಬ ಅಂದ್ರೆ 6 ತಿಂಗಳು ಜೈಲು ಶಿಕ್ಷೆ ಆಗಬಹುದು ಸಾಬೀತಾಯಿತು ಅಂತಾದ್ರೆ. ಇನ್ನು 5,000 ರೂಪಾಯಿ ದಂಡ ಹಾಕುವಂತ ಸಾಧ್ಯತೆ ಇರುತ್ತೆ. ಇನ್ನು ಬೇಲ್ಗೂ ಇದೆ, ನಾನ್ ಬೇಲೆಬಲ್ ಅಲ್ಲ, ಜಾಮೀನಿಗೂ ತೀರಾ ಒದ್ದಾಡುವಂತ ಪರಿಸ್ಥಿತಿಯ ನಿರ್ಮಾಣ ಆಗೋದಿಲ್ಲ. ಸ್ವಲ್ಪ ದಿನಗಳಲ್ಲಿ ಜಾಮೀನಾಗುವಂತ ಸಾಧ್ಯತೆ ಇದೆ. ಇನ್ನು ತುಂಬಾ ಜನರಿಗೆ ಅದಕ್ಕೂ ಕೂಡ ಆಕ್ಷೇಪ ಇದೆ. ಕೇವಲ ಈ BNS 288 ಹಾಕಿದ್ ಯಾಕೆ, ಕೇವಲ ಸೆಕ್ಷನ್ 3 ಹಾಕಬೇಕಿತ್ತು ಅಂತ. ನನ್ನ ಪ್ರಕಾರ ಇದು ಸರಿಯಾದಂಥ FIR. ಈಗ drone Prathap ಮಾಡಿದ್ದು ಸರಿ ಅಂತ ನಾನೆಲ್ಲೂ ಹೇಳ್ತಾ ಇಲ್ಲ. ನಾನು ಆಗ್ಲಿಂದನೂ ವಾದ ಮಾಡ್ತಾ ಇರೋದು drone Prathap ಮಾಡಿದ್ದು ಯಾವುದೇ ಕಾರಣಕ್ಕೂ ಸರಿಯಲ್ಲ. ಆದರೆ ಇನ್ನೊಬ್ರಿಗೆ ಹಾರ್ಮ್ ಮಾಡಬೇಕು, ಇನ್ನೇನೋ ಮಾಡಬೇಕು ಅನ್ನುವಂಥ ಉದ್ದೇಶ ಇರಲಿಲ್ಲ. ಇದು ಯಾವುದೋ ಒಂದು ರೀತಿಯಲ್ಲಿ ಹುಚ್ಚುತನ ಅಥವಾ ಪ್ರಚಾರದ ಹುಚ್ಚಿರಬಹುದು, ಅಥವಾ ನಾನು ಸದಾಕಾಲ ಜನರ ನಡುವೆ ಕಾಣಿಸ್ಕೊಳ್ತಿರ್ಬೇಕು ಎನ್ನುವಂಥ ಮನಸ್ಥಿತಿ ಇರಬಹುದು, ಅಥವಾ ನನ್ನ ಚಾನಲ್ಗೆ ಜಾಸ್ತಿ ವ್ಯೂಸ್ ಬರಲಿ ಎನ್ನುವಂಥ ಕಾರಣಕ್ಕಾಗಿ drone Prathap ಹೀಗೆ ಮಾಡಿದ್ದು, ಅಥವಾ ಡ್ರೋನ್ ಪ್ರತಾಪ್ನಲ್ಲಿ ಇಂಥದ್ದೊಂದು ಸಮಸ್ಯೆ ಇರಬಹುದೇನೋ, ಹಾಗಾಗಿ ಇಂಥದ್ದೇನಾದ್ರೂ ಕಿತಾಪತಿ ಮಾಡ್ತಿರ್ಬೇಕು ಅಂತ ಆ ಕಾರಣಕ್ಕಾಗಿ ಮಾಡಿದ್ದು. ಹೀಗಾಗಿ ಸೆಕ್ಷನ್ 3 ಹಾಕಿಬಿಟ್ಟಿದ್ರೆ ಆತನ ಭವಿಷ್ಯವೇ ಹಾಳಾಗ್ಬಿಡ್ತಾ ಇತ್ತು, ಆತನ ಬದುಕೆ ಒಂದು ಹಂತಕ್ಕೆ ಸರ್ವನಾಶ ಆಗ್ತಿತ್ತು ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಅಪ್ಪ ಅಮ್ಮ ಜೀವನ ಪೂರ್ತಿ ಕಣ್ಣೀರು ಹಾಕುವಂಥ ಪರಿಸ್ಥಿತಿ ಎದುರಾಗ್ತಿತ್ತು. ಹೀಗಾಗಿ ಒಂದು ಎಚ್ಚರಿಕೆಯ ಗಂಟೆ ಅಥವಾ ಎಚ್ಚರಿಕೆಯ ಪಾಠ ಎನ್ನುವ ರೀತಿಯಲ್ಲಿ ಅದಕ್ಕೆ BNS 288 ಅನ್ನು ಕೂಡ ಹಾಕಿದ್ದಾರೆ. ಹೀಗಾಗಿ drone Prathap ಒಂದು ಹಂತಕ್ಕೆ ಬಚಾವ್ ಆದ ಹಾಗಾಗಿದೆ. ಇನ್ನಾದರೂ drone Prathap ಎಚ್ಚೆತ್ತುಕೊಳ್ಳಲೇಬೇಕು, ಇನ್ನಾದರೂ ಬದಲಾಗಲೇಬೇಕು. ಬೇರೆಯವರಿಗೆ ನಾವು ಈ ಮಾತನ್ನು ಹೇಳೋದಕ್ಕಾಗೋದಿಲ್ಲ ಅಥವಾ ಈ ಮಾತನ್ನು ಹೇಳುವಂಥ ಹಕ್ಕು ನಮಗಿರೋದಿಲ್ಲ. ಆದ್ರೆ ಡ್ರೋನ್ ಪ್ರತಾಪ್ಗೆ ಈ ಮಾತನ್ನು ನಾವು ಹೇಳಲೇಬೇಕಾಗತ್ತೆ. ಯಾಕಂದ್ರೆ ಇದೇ ಡ್ರೋನ್ ಪ್ರತಾಪ್ನ ಹಾಡಿ ಹೊಗಳಿದಂಥವ್ರು ಅಥವಾ ತಲೆ ಮೇಲೆ ಹೊತ್ತು ಮೆರೆಸಿದಂಥವ್ರು ನಾವೆಲ್ಲರೂ ಕೂಡ, ಆದ್ರೆ ಹೀಗಾಗಬೇಕಂತ ಮಾದರಿಯಾಗಿ ತೆಗೆದುಕೊಂಡಿದ್ವಿ. ಪ್ರತಿಯೊಬ್ಬರಿಗೆ ಎಕ್ಸಾಂಪಲ್ ಅನ್ನ ಕೊಡ್ತಾ ಇದ್ವಿ, ಈ ಮನುಷ್ಯನ ರೀತಿಯಲ್ಲಿ ಆಗಬೇಕು ನೋಡಿ ಎನ್ನುವ ರೀತಿಯಲ್ಲಿ. ಹೀಗೆ ಹಾಡಿ ಹೊಗಳಿದಂಥವರಿಗೆ ಬುದ್ಧಿ ಮಾತನ್ನ ಹೇಳುವಂತ ಹಕ್ಕು ಇರುತ್ತೆ, ಜೊತೆಗೆ ಟೀಕಿಸುವಂತ ಹಕ್ಕು ಕೂಡ ಇರುತ್ತೆ. ಜನ ಕೂಡ ಈಗ ಅದನ್ನೇ ಮಾಡ್ತಾ ಇರೋದು. ಇನ್ನಾದರೂ drone Prathap ಬದಲಾಗ್ಲಿ ಎನ್ನುವಂಥ ಆಶಯವನ್ನ ವ್ಯಕ್ತಪಡಿಸೋಣ. ಒಂದು ವೇಳೆ ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.